ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ವೆಂಕಿ ಪಾತ್ರ ವೀಕ್ಷಕರಿಗೆ ತುಂಬಾನೇ ಹತ್ತಿರವಾಗಿದೆ. ವೆಂಕಿಗೆ ಮಾತು ಬರದಿದ್ರೂ ಮನೆಯ ಜವಾಬ್ದಾರಿಗಳನ್ನು ತುಂಬ ಚೆನ್ನಾಗಿ ನಿರ್ವಹಿಸ್ತಾ ಇದ್ದಾನೆ. ಯಾರೇ ಎಷ್ಟೇ ಚುಚ್ಚು ಮಾತನಾಡಿದ್ರೂ ಸಹಿಸಿಕೊಂಡು ಕುಟುಂಬದ ಒಗ್ಗಟ್ಟಿಗೆ ಸದಾ ಹಂಬಲಿಸ್ತಾ ಇರ್ತಾನೆ. ಇತ್ತೀಚೆಗೆ ವೆಂಕಿ ಮದುವೆ ಆಗಿ ಚೆಲ್ವಿ ಅನ್ನೋ ಸುಂದರಿನ ಮನೆ ತುಂಬಿಸಿಕೊಂಡಿದ್ದಾನೆ. ವೆಂಕಿ ಚೆಲ್ವಿ ಜೋಡಿಗೆ ವೀಕ್ಷಕರು ಕೂಡ ಫಿದಾ ಆಗಿದ್ದಾರೆ. ವೆಂಕಿಯ ಹೆಂಡತಿಯಾಗಿ ಚೆಲ್ವಿ ಪಾತ್ರದಲ್ಲಿ ಅಭಿನಯಿಸ್ತಾ ಇರುವ ಅಶ್ವಿನ್ ಆರ್ ಮೂರ್ತಿ ತಮ್ಮ ಹೆಸರನ್ನ ಬದಲಾಯಿಸಿಕೊಳ್ಳಲು ಮುಂದಾಗಿದ್ದಾರೆ. ಹೌದು, ನಟಿ ಅಶ್ವಿನ್ ಆರ್ ಮೂರ್ತಿ ತಮ್ಮ ಹೆಸರನ್ನು ಚೆರಿಕಾ ಅಂತ ನಾಮಕರಣ ಮಾಡಿಕೊಳ್ಳಲು ಮುಂದಾಗಿದ್ದಾರೆ. ಚೆರಿಕಾ ಅನ್ನೋ ಪದದ ಅರ್ಥ ಏನು ಅಂತ ಅಭಿಮಾನಿಯೊಬ್ಬರು ಹೇಳಿದ್ದಾರೆ. ಆ ಕಾಮೆಂಟ್ಗೆ ಪ್ರತಿಕ್ರಿಯೆ ನೀಡಿದ ನಟಿ, ಚೆರಿಕಾ ಅಂದ್ರೆ ಚಂದ್ರ ಅಂತ ಅರ್ಥ, ಯಾಕೆ ಅಂತ ಆದಷ್ಟು ಬೇಗ ಹೇಳ್ತೀನಿ ಅಂತ ಬರೆದುಕೊಂಡಿದ್ದಾರೆ. ಇನ್ನು ಇದೇ ವಿಚಾರ ತಿಳಿದ ಕೂಡಲೇ ನಟಿ ಅಭಿಮಾನಿಗಳು ಈಗಿರುವ ಹೆಸರೇ ಚೆನ್ನಾಗಿದೆ, ಮತ್ತೆ ಯಾಕೆ ಆ ಹೆಸರು ಮೇಡಮ್ ಅಂತ ಕಾಮೆಂಟ್ಸ್ ಹಾಕಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಟಿ ತಮ್ಮ ಹೆಸರನ್ನ ಬದಲಾಯಿಸಿಕೊಂಡಿದ್ದೇಕೆ ಅಂತ ತಿಳಿಸ್ತಾರಾ ಅಂತ ಕಾದು ನೋಡಬೇಕಿದೆ. ನಟಿ ಅಶ್ವಿನ್ ಆರ್ ಮೂರ್ತಿ ತಾಯಿಯ ಜೊತೆ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಚಿಕ್ಕ ವಯಸ್ಸಿನಿಂದ ಅಭಿನಯದ ಬಗ್ಗೆ ಆಸಕ್ತಿ ಹೊಂದಿದ್ದ ಅಶ್ವಿನಿ ಅವರು ಲಕ್ಷಣ, ಅಮೃತಧಾರೆ, ಮರಳಿ ಮನಸ್ಸಾಗಿದೆ ಸೇರಿದಂತೆ ಹಲವು ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದಾರೆ. ನಟನೆಯ ಜೊತೆ ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತ ಕನಸು ಕಂಡಿದ್ದ ಚೆಲುವೆ ರಾಜರಾಜೇಶ್ವರಿ ನಗರದಲ್ಲಿ ಬ್ಯೂಟಿ ಸಲೂನ್ ಹಾಗೂ ಕಾಸ್ಟ್ಯೂಮ್ ಬಾಡಿಗೆಗೆ ಕೊಡೋ ವಸ್ತ್ರವಿಲ್ಲ ಬೈ ಅಶ್ವಿನಿ ಅಂತ ಶಾಪ್ನ ಒಡತಿಯಾಗಿದ್ದಾರೆ. ಸ್ವಾವಲಂಬಿಯಾಗಿ ಬದುಕು ಕಟ್ಟಿಕೊಳ್ಳೋ ಅದೆಷ್ಟೋ ಹೆಣ್ಮಕ್ಕಳಿಗೆ ಸ್ಫೂರ್ತಿಯಾಗಿದ್ದಾರೆ ಲಕ್ಷ್ಮೀ ನಿವಾಸದ ಈ ಚೆಲುವೆ. ಸೀರಿಯಲ್ನಲ್ಲಿ ಡಿ ಗ್ಲಾಮರ್ ಆಗಿ ಕಾಣಿಸಿಕೊಳ್ಳುವ ಅಶ್ವಿನಿ ಅವರು ಮಾಡ್ರನ್ ಲುಕ್ನಲ್ಲೂ ಮುದ್ದಾಗಿಯೇ ಕಾಣ್ತಾರೆ. ಈ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.